Welcome to BS Competitive YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಮಾನವನ ದೇಹದಲ್ಲಿ ಅತಿ ಪ್ರಮುಖವಾಗಿರುವಂಥ ಅಸ್ಥಿ ಪಂಜರಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವುದು, ಮೂಳೆಗಳ ಕುರಿತು ಅಂತ ಹೇಳಲಾಗುವುದು. ಯಾಕೆ ಮಾನವನ ದೇಹಕ್ಕೆ ಮೂಳೆಗಳು ಅವಶ್ಯಕತೆವಾದವು ಅಂತಂದರೆ, ಒಂದು ವೇಳೆ ಮೂಳೆಗಳು ಇರ್ದಿದ್ದಂದರೆ ಮಾನವ ನಿರ್ದಿಷ್ಟವಾಗಿರಲು ಸಾಧ್ಯನೇ ಇರ್ತಿಲ್ಲ. ಯಾಕಡೋ ಅಮೀಬಾ ಥರ ಆಕಾರಗಡಿ ಆಗಿರುತ್ತಿತ್ತು. ನೀವು ಆಕಾರವನ್ನು ಬೇಕಪ್ಪ ಅಂದ್ರೆ ಅಸ್ಥಿ ಮೂಳೆಗಳು ಇರುವುದರಿಂದ, ಸ್ನಾಯುಗಳು ಇರುವುದರಿಂದ, ಇದಕ್ಕೆ ಒಂದು ಚರ್ಮನ ಹೊದಿಕೆ ಹೊತ್ತಿದ್ದರಿಂದ ಇದಕ್ಕೆ ಸರಿಯಾದಂತಹ ಒಂದು ನಿರ್ದಿಷ್ಟ ಆಕಾರವನ್ನು ಕಾಣುವುದು ಅದರಿಂದ ಮೂಳೆಗಳಿಂದ. ಒಂದು ವೇಳೆ ಮೂಳೆಗಳೇ ಇರದಿದ್ದರೆ ಯಾವ ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಇವತ್ತಿಗೆ ನಿರ್ದಿಷ್ಟ ಆಕಾರ ಹೊಂದಲಿಕ್ಕೆ ಸಾಧ್ಯನೇ ಇರ್ತಿದ್ದಿಲ್ಲ. ಅದರಿಂದ ಮೂಳೆಗಳ ಬಗ್ಗೆ ಇವತ್ತಿನ ತಿಳಿದುಕೊಳ್ಳೋಣ. ಈ ಮೂಳೆಗಳದಾವಲ್ಲ, ಮೂಳೆಗಳ ಕುರಿತು ಏನು ಮಾಡೋದು, ಅಧ್ಯಯನ ಮಾಡೋಕೆ ಏನಂತಾರಪ್ಪ ಅಂದರೆ ಆಸ್ಟಿಯೋಲಾಜಿ ಅನ್ನುತ್ತೇವೆ. ಏನಂತೇವೆ ಅಂದರೆ ಆಸ್ಟಿಯೋಲಾಜಿ. ಯಾವುದರ ಕುರಿತು? ಮೂಳೆಗಳ ಕುರಿತು. ಒಬ್ಬ ಮಗು ಜನಿಸಿದ ನಂತರ ಅವನಲ್ಲಿ ಎಷ್ಟು ಮೂಳೆಗಳು ಇರ್ತಾವಪ್ಪ ಅಂದರೆ 305 ಮೂಳೆಗಳು ಇರುವಂಥದ್ದು. ಒಂದು ಮಗು ಏನು ಜನಿಸಲ್ಲ, ನವಜಾತ ಶಿಶು ಇರುತ್ತಲ್ಲ, ಆ ಮಗುವಿನ ಎಷ್ಟು ಇರ್ತವೆ ಅಂದರೆ 305. ನಂತರ ಆ ಮಗು ಬೆಳವಣಿಗೆ ಹೊಂತ ಹೊಂತ ಹೋದಂತೆ ಒಬ್ಬ ವಯಸ್ಕ ಅಂದರೆ ವಯಸ್ಕ ಬರ್ತಾನಲ್ಲ ಯಾವಾಗ, ಆವಾಗ ಅವನಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 206 ಮೂಳೆಗಳು ಬಂದು ಇರುವಂಥದ್ದು. ಈ ಒಂದು ದೇಹವನ್ನು ತೆಗೆದುಕೊಂಡಾಗ ಟೋಟಲಿ 206 ಮೂಳೆಗಳು ನೋಡ್ತೇವೆ. ಕೆಲವೊಂದಿಷ್ಟು ಭಾಗದಲ್ಲಿ ಡಿವೈಡ್ ಮಾಡ್ಕೊಂತ ಹೋದಾಗ ತಲೆಯ ಬುರುಡೆಯಲ್ಲಿ ಎಷ್ಟು ಅಥವಾ ಕೇಳ್ತಾನೆ, ತಲೆಯ ಬುರುಡೆಯಲ್ಲಿ ಒಟ್ಟು 22 ಮೂಳೆಗಳು ತಲೆಯ ಭಾಗದಲ್ಲಿ ಕಂಡುಬರುತ್ತವೆ. ಅದರಲ್ಲಿ ಮುಖಚರ್ಯವನ್ನು ತೆಗೆದುಕೊಂಡಾಗ ಅದರಲ್ಲಿ ಎಷ್ಟಂದರೆ 14 ಮೂಳೆಗಳು ಇರ್ತವೆ. ಗೊತ್ತಿರಲಿ, ಒಬ್ಬ ಮನುಷ್ಯ ನಗಬೇಕಾದ್ರೆ ಕೇವಲ 17 ಮೂಳೆಗಳು ಬೇಕು. ಆದರೆ ಅದೇ ಮನುಷ್ಯ ಸಿಟ್ಟಿಗೆ ಇರಬೇಕಂದ್ರೆ, ಸಿಟ್ಟಿಗೆ ಬರಲು ಕಾರಣ ಅಂದ್ರೆ 47 ಮೂಳೆಗಳು ಕೆಲಸ ಬೇಕು. ಸಿಟ್ಟಿಗೆ ಬರ್ಬೇಕಂದ್ರೆ ಅಷ್ಟು 47 ಮೂಳೆಗೆ ಕೆಲಸ ಕೊಡಬೇಕಾಗ್ತೈತಿ. ಅದೇ ಒಂದು ಸ್ಮೈಲ್ ಮಾಡಬೇಕಾದ್ರೆ ಕೇವಲ ನಾವು 17 ಮೂಳೆಗೆ ಕೆಲಸ ಕೊಡುವಂಥದ್ದು. ಯಾವುದು ಯಾಕೆ ಎನರ್ಜಿ ಲಾಸ್ ಆಗ್ಬೇಕು, ನಾವು ಸ್ಮೈಲ್ ಕೊಡುತ್ತಿದ್ರೆ ಎನರ್ಜಿ ಲಾಸ್ ಆಗೋದಿಲ್ಲ. ಇನ್ನೂ ಗೊತ್ತಿರಲಿ, ಇಲ್ಲಿ ಕೊಟ್ಟನ ತಲೆ ಬುರುಡೆಯಲ್ಲಿ 22 ಮೂಳೆಗಳು. ಇನ್ನು ಗೊತ್ತಲಿ, ಪಕ್ಕೆಲುಬು ರಿಕ್ಸ್ ಅಥವಾ ಮೂಳೆಗಳು ಎಷ್ಟದಪ್ಪ? 12. ಎಲ್ಲಿದಾವ ಅಂದರೆ ಅವು ಇಲ್ಲದ ನೋಡ್ರಿ, ಇಲ್ಲಿ ಏನದವಲ್ಲ ಚಿತ್ರ ಗಮನಿಸ್ಬೇಕು ಹಂಗೆ. ಇಲ್ಲಿ ಏನದಲ್ಲ ಇವು ಪಕ್ಕೆಲುಬುಗಳು. ಈ ಒಂದು ಕಡೆ 12 ಇದ್ರೆ ಈ ಪಾರ್ಟ್ ಕಡೆ ಇಲ್ಲಿ 12, ಒಟ್ಟು 12 ಇಂಟು 12, ಒಂದು ಕಡೆ 12 ಇನ್ನೊಂದು ಕಡೆ 12, ಒಟ್ಟು 24 ಜೊತೆ ರಿಕ್ಸ್ ಅಥವಾ ಪಕ್ಕೆಲುಬು ಮೂಳೆಗಳು ಇರುವಂಥದ್ದು. ಇನ್ನು ಅದೇ ರೀತಿಯಾಗಿ ಕಶೇರುಕ ಮೂಳೆ ಮಣಿಗಳ ಕರ್ತಾನೆ. ಕಶೇರುಕ ಅಂದ್ರೆ ಕಿಲ್ಲಿ ಕಾಂತ ನೋಡ್ರಿ, ಈ ಕುತ್ತಿಗೆ ಭಾಗದ ಕೆಳಗಡೆ ಐತಲ್ಲ, ಇಲ್ಲಿದೇನು ಬರ್ತಲ್ಲ ಕೆಳಗಡೆ ಹಿಂಗ, ಇವು ಸೊಂಟದಿಂದ ಮೇಲ್ಗಡೆ ಹೋಗಿ ಕುತ್ತಿಗೆ ಕೆಳಭಾಗದಲ್ಲಿರುವಂಥ 33 ಜೊತೆ ಮಣಿಗಳದಾವ ನಮ್ಮಲ್ಲಿ ದೇಹದಲ್ಲಿ. ಯಾಕೆ ಬೆನ್ನು ಸ್ಟ್ರೇಟಾಗಿ ನಿಲ್ಲಲು ಅಥವಾ ಬಾಗಿ ಕೆಳಗೆ ಬಾಗಲು ಮೇಲೆ ಇವೆಲ್ಲ ಕಾರಣವಾಗುವುದೇ ಈ ಮಣಿಗಳ ಕೆಲಸದಿಂದ. ಇನ್ನು ಕಿವಿಯನ್ನು ತೆಗೆದುಕೊಂಡಾಗ ಕಿವಿಯನ್ನು ತೆಗೆದುಕೊಂಡಾಗ ಕಿವಿಯಲ್ಲಿ ಒಟ್ಟು 6 ಮೂಳೆಗಳಿರುವಂಥದ್ದು. ಒಂದು ಕಿವಿಯಲ್ಲಿ 3 ಮೂಳೆ, ಇನ್ನೊಂದು ಕಿವಿಯಲ್ಲಿ 3 ಮೂಳೆ, ಒಟ್ಟು 6 ಮೂಳೆಗಳು ಇರುವುದು ಎಲ್ಲಿಪ್ಪ ಅಂದರೆ ಕಿವಿಯ ಭಾಗದಲ್ಲಿ. ಅವು ಯಾವಪ್ಪ ಅಂದರೆ ಒಂದು ಇಂಕಸ್, ಒಂದು ಮ್ಯಾಲಿಯಸ್, ಒಂದು ಸ್ಟೆಪಿಸ್. ಈ ಸ್ಟೆಪಿಸ್ ಬಗ್ಗೆ ಹೇಳಬೇಕಾದ್ರೆ ದೇಹದಲ್ಲಿ ಅತಿ ಚಿಕ್ಕದಾದ ಮೂಳೆಗಳಲ್ಲಿ ಮೊದಲನೇದಿರುವಂಥದ್ದೇ ಸ್ಟೆಪಿಸ್, ಅತಿ ಚಿಕ್ಕದಾದ ಭಾಗ. ಇದರ ಜೊತೆಗೆ ಇದು ಸ್ಟೆಪಿಸ್ ಅನ್ನೋದು ಮಾನವನ ಒಂದು ನಿರುಪಯುಕ್ತ ಅಂಗ, ಯಾವುದೇ ಕೆಲಸಕ್ಕೆ ಬಾರದೇ ಇರುವಂತಹ ಒಂದು ಮೂಳೆ ಅಂದರೆ ಅದು ಸ್ಟೆಪಿಸ್ ಮೂಳೆಗಳು. ಇನ್ನು ಕುತ್ತಿಗೆ ಹೊರಳಾಡಿಸ್ಬೇಕಲ್ಲ, ನಾವು ಕೆಳಗಡೆ ಮೇಲೆ 360 ಆ್ಯಂಗಲ್ ಹೊರಳಾಡಿಸ್ಬೇಕು. 360 ಆ್ಯಂಗಲ್ ಕುತ್ತಿಗೆ ಹೊರಳಲ್ಲ, ಮತ್ತು ಹೊರಳಾಡ್ಸ್ಬೇಕು ಹೋಗಿರಿ ತಿರ್ಗಲ್ಲ, ಯಾವತ್ತೂ ಕುತ್ತಿಗೆ ತಿರ್ಗಲ್ಲ. ಹಂಗೆ ಆ ರೀತಿ ನಮಗೆ ಈ ಕಡೆ ಬಲಗಡೆ ಅಲ್ಲಿ ಎಡಗಡೆ ಮುಂದೆ ಆ ಕಡೆ ನೋಡ್ಬೇಕಾಗಿತ್ತು ತಿಳ್ಕೊ, ನಮ್ಮ ಮೂಳೆ ಬೇಕಲ್ಲ, ಅದಕ್ಕೆ ಯಾವ್ದು ಬೇಕು? ಆ್ಯಕ್ಸಿಸ್ ವೆರಿಬೆಟ್ರಾ ಅಂತ ಹೇಳ್ತಾರೆ. ಆ್ಯಕ್ಸಿಸ್ ಈ ಒಂದು ಮೂಳೆ ವೆರಿ ಬೆಟರ್ ಐತಲ್ಲ, ಈ ಮೂಳೆ ನಮ್ಗೆ ಏನಪ್ಪ ಅಂದರೆ ಸುತ್ತಲೂ ನೋಡಲು ಸಹಾಯ ಮಾಡುವಂಥದ್ದು. ಇನ್ನು ಅದೇ ರೀತಿಗೆ ಡಿವೈಡ್ ಮಾಡ್ಕೊತ ಹೋದಾಗ ಕೈಯಲ್ಲಿ ಮೂಳೆಗಳು ಅದಾವಲ್ಲ, ಒಂದು ನಮ್ಮ ಕೈ ಐತಪ್ಪ ಅಂದರೆ ಈ ಕೈಯನ್ನು ಅಧ್ಯಯನ ಮಾಡ್ಬೇಕಲ್ಲ, ಈ ಅಧ್ಯಯನ ಮಾಡಿಕೊಂಡು ಹೋದಾಗ ಈ ಒಂದು ಭುಜದ ಪಾರ್ಟ್ ಇರ್ತದಲ್ಲ, ಇಲ್ಲಿ ಚಿತ್ರವನ್ನು ಗಮನಿಸಬೇಕು, ಪ್ರತಿಯೊಂದಕ್ಕೂ ಚಿತ್ರವನ್ನು ಗಮನಿಸಿ ಹೋದಾಗ ಇಲ್ಲಿ ಏನು ಕ್ಲೇವಿಕಲ್ ಈ ಮೂಳೆ ಐತಲ್ಲ, ಮಾನವನ ಬ್ಯೂಟಿ ಮೂಳೆ ಅನ್ನುತ್ತೀವಿ. ಕ್ಲೇವಿಕಲ್ ಮೂಳೆ ಐತಲ್ಲ, ಇದು ಕ್ಲೇವಿಕಲ. ಈ ಏನಂತ ಹೇಳಿದ್ರೆ ಬ್ಯೂಟಿ ಆಫ್ ಮೂಳೆ, ಬ್ಯೂಟಿ ಮೂಳೆ ಅಂತ ಕರಿತೀವಿ. ಸುಂದರವಾದ ಮೂಳೆಗಳಲ್ಲಿ ಇದು ಮೊದಲಿಗೆ ಬರುವಂಥ. ಆಮೇಲೆ ಸ್ಕೆಪುಲಾ ಅಂತೇವೆ, ಇದೇನಂತಲ್ಲ ಭುಜದ ಮೂಳೆ, ಇದೈತಲ್ಲ ಭುಜದ ಮೂಳೆ. ಇದಕ್ಕೇನಂತಂದ್ರೆ ಹ್ಯೂಮರಸ್ ಅಂತೇವೆ. ಈ ಪಾರ್ಟ್ ಪೂರ ಐತ್ಲ ಇದಕ್ಕೆ ಇದು ಹ್ಯೂಮರಸ್. ಈ ಒಂದು ನಮ್ಮ ಮಜಲ್ಸ್ ನೋಡ್ತಿರ್ತೇವಲ್ಲ ನಮ್ಮದು, ಆ ಮಜಲ್ಸ್ ಯಾವ ಭಾಗದಲ್ಲಿ ಕಂಡು ಬರುತ್ತೆ ಅಂದರೆ ಈ ಒಂದು ಹ್ಯೂಮರಸ್ ಪಾರ್ಟ್ನಲ್ಲಿ ಕಂಡು ಬರುವಂಥದ್ದು. ಇನ್ನು ರೇಡಿಯಸ್ ಮತ್ತು ಅಲ್ನಾ ಅಂತ ಕರಿತೇವೆ. ರೇಡಿಯಸ್ ಅನ್ನ ಅಲ್ನಾ ಬಂದಾಗ ರೇಡಿಯಸ್ ಪಾರ್ಟ್ ಅನ್ನೋದು ಈ ಭಾಗದಲ್ಲಿ ಏನು ನಮ್ಮ ಶರೀರದ ಮೇಲ್ಭಾಗದಲ್ಲಿ ಒಂದು ಕೆಳಗಡೆ ಬರ್ತಲ್ಲ, ರೇಡಿಯಸ್ ಅನ್ನೋದು ಮೇಲ್ಗಡೆ ಇರ್ತೈತಿ, ಅಲ್ನಾ ಅನ್ನೋದು ಕೆಳಗಡೆ ಇರ್ತೈತಿ. ಅದೇ ರೀತಿಯಾಗಿ ಇದು ಕಾರ್ಪಸ್ ಬರ್ತೈತಿ, ಇಲ್ಲಿ ಏನಂತಲ್ಲ ಕಾರ್ಪಸ್. ಕಾರ್ಪಸ್ ಯಾವ ಪಾರ್ಟ್ ಬರ್ತದೆ ಅಂದರೆ ಈ ಪಾಠದಲ್ಲಿ. ಈ ಪಾಠದಲ್ಲಿ ನಾವೇನು ಹೊಳ್ಳಾಡಿಸಿರ್ತೇವಲ್ಲ ಕೈ, ಅದು ಕೈಗಳನ್ನು ಹೊರಳಾಡಲು ಸಹಾಯ ಮಾಡುವುದು ಯಾವುದಪ್ಪ ಅಂದರೆ ಕಾರ್ಪಸ್. ಅದೊಂದು ಮೆಟಾಕಾರ್ಪಸ್. ಈ ಮೇಲ್ಪದ ಭಾಗಗಳದಲ್ಲ ಇವು ಎಲ್ಲ ಮೆಟಾಕಾರ್ಪಸ್ ಆಗಿರುವಂಥದ್ದು. ಈ ಪೆನ್ ಹಿಡಿಲಕ್ಕೆ ಏನು ಸಹಾಯ ಮಾಡಿತಲ್ಲ ಈ ಬೆರಳುಗಳದವಲ್ಲ ಮುಂಭಾಗದಲ್ಲಿ, ಈ ಇದಕ್ಕೆ ಏನು ಕೇಳ್ತಾನಂದ್ರೆ ಪ್ಯಾಲೆಂಜಸ್. ಇವೆಲ್ಲ ಅನುಕ್ರಮವಾಗಿ ಆಲ್ರೆಡಿ SSC question ಆಗಿರುವಂಥದ್ದು. ಯಾವುದು? ಒಂದು ಹ್ಯೂಮರಸ್ ಗೊತ್ತಿರಬೇಕು, ಒಂದು ರೇಡಿಯಸ್ ಗೊತ್ತಿರಬೇಕು, ಅಲ್ನಾ, ಕಾರ್ಪಸ್, ಮೆಟಾಕಾರ್ಪಸ್ ಮತ್ತು ಪ್ಯಾಲೆಂಜಸ್. ಇವೇನದಲ್ಲ ಎಲ್ಲವೂ SSC question already question ಆಗಿರುವಂಥದ್ದು. ಇವು ಸೀರಿಯಲ್ ಆಗಿನೇ ಗೊತ್ತಿರಬೇಕಲ್ಲ ರೀ ನಮಗೆ. ಇವು ಕೈಯನ್ನು ತೆಗೆದುಕೊಂಡಾಗ ಅಧ್ಯಯನ ಮಾಡೋದು, ಯಾಕೆ ಒಂದು ಕೈ ಎರಡು ಕಡೆ ಸೇಮ್ ಇರುವಂಥದ್ದು. ಇನ್ನು ಪೆನ್ನು ಹಿಡಿಯಲು ಸಹಾಯ ಮಾಡೋದು ಈಗೇನು ಹೇಳ್ತೇವಲ್ಲ ನಾವು ಅದನ್ನೇ ಇಲ್ಲಿ ಹೊಳ ರಿಟರ್ನ್.
ಇಲ್ಲಿ ಪೆನ್ ಹೊಳಿಯಲು ಸಹಾಯ ಮಾಡೋದು ಯಾವುದಪ್ಪ ಅಂದರೆ ಪ್ಯಾಲೆಂಜಸ್ ಮೂಳೆ ಕೊಟ್ಟಾನ. ಯಾವುದು? ಪ್ಯಾಲೆಂಜಸ್ ಮೂಳೆ. ಇನ್ನು ಅದೇ ರೀತಿಯಾಗಿ ಕುತ್ತಿಗೆ ಕೆಳಭಾಗದ ಮೂಳೆ ಕೆಲ್ವಿಕಲ್ ಅಂತ ಹೇಳಿದೆವು. ಎಲ್ಲಿ ಈ ಚಿತ್ರ ಮುಖಾಂತರ ಗಮನಿಸ್ಕೋತ ಹೋರಿ ನೀವು ಇನ್ನೊಮ್ಮೆ. ಈ ಒಂದು ಪಾರ್ಟ್ ಇಲ್ಲ, ಈ ಪಾರ್ಟ್ ಎದಕ್ಕಂದ್ರೆ ಅದು ಸುಂದರವಾದ ಮೂಳೆ. ಇದು ಯಾರಲ್ಲಿ ಅತಿ ಕಾಣೋದು, ಅವ್ರ ಬ್ಯೂಟಿ ಕಾಣಲು ಸಹ ಇದು ಸಹಾಯ ಮಾಡುವಂಥ ಮೂಳೆ ಯಾವುದು ಅಂದರೆ ಕೆಲ್ವಿಕಲ್ ಆಗಿರುವಂಥದ್ದು. ಅದೇ ರೀತಿ ಕೆಲ್ವಿಕಲ್ ಆಗಿರುವಂಥದ್ದು. ಭುಜದ ಮೂಳೆ ಸ್ಕಪುಲಾ ಅಂತ ಹೇಳಿದೆವು. ಈ ಭುಜದ ಮೂಳೆ ಐತಲ್ಲ, ಕಿಲ್ಲಿದೆ ನೋಡಿ, ಈ ಚಿತ್ರವನ್ನು ಗಮನಿಸಿ. ಈ ಒಂದು ಪಾರ್ಟ್ನಲ್ಲಿ ಇರುತ್ತಲ್ಲ ಇದು ಭುಜ, ಈ ಒಂದು ಪಾರ್ಟ್ನಲ್ಲಿ ಇರುವಂಥದ್ದು ಸ್ಕಪುಲಾ. ಎದೆಯ ಗೂಡಿನಲ್ಲಿ ಸ್ಟರ್ನಮ್, ಈ ಒಂದು ಪಾರ್ಟ್ ಇದೆಯಲ್ಲ ಇಲ್ಲಿ, ಈ ಒಂದು ಪಾರ್ಟನ್ನು ಗಮನಿಸಿ. ಇದು ಏನಪ್ಪ ಅಂದರೆ ಸ್ಟರ್ನಮ್ ಈ ಒಂದು ಭಾಗದಲ್ಲಿ ಕಂಡುಬರುವಂಥದ್ದು. ಯಾವ ಮೂಳೆ ಅಂದರೆ ಸ್ಟರ್ನಮ್. ಸ್ಟೆಪಿಸ್ ಅಲ್ಲಿ ಹೇಳಿದೆವು, ಚಿಕ್ಕದಾದ ಮೂಳೆ ಕಿವಿಯ ಮಧ್ಯಭಾಗದಲ್ಲಿ ಇರುತ್ತದೆ. ಕಿವಿಯ ಮಧ್ಯಭಾಗದಲ್ಲಿ ಇರುವಂಥ ಅಗಳ ಮಧ್ಯೆ ಇಂಕಸ್, ಮ್ಯಾಲಿಯಸ್ ಮತ್ತು ಸ್ಟೆಪಿಸ್ ಮೂರು ಕಂಡುಬರುವುದು ಎಲ್ಲಿಯಪ್ಪ ಅಂದರೆ ಕಿವಿಯ ಭಾಗದಲ್ಲಿ. ಇನ್ನು ಉದ್ದವಾದ ಮೂಳೆ ಫೀಮರ್. ಫೀಮರ್ ಈ ತೊಡೆ ಐತಲ್ಲ, ಈ ತೊಡೆಯ ಭಾಗದಲ್ಲಿ ಕಂಡುಬರುತ್ತೆ ನೋಡ್ರಿ. ಇದು ಅತಿ ಉದ್ದವಾದ ಮೂಳೆ ಯಾವುದಪ್ಪ ಅಂದರೆ ಫೀಮರ್ ಆಗಿರುವಂಥದ್ದು. ಕಪಾಳದ ಮೂಳೆಗಳ ಸಂಖ್ಯೆ ಎಷ್ಟು? ಈ ಒಂದು ನಮ್ಮ ಕಪಾಳವನ್ನು ತೆಗೆದುಕೊಂಡಾಗ ಒಂದು ಕಡೆ ಎಷ್ಟು ಮೂಳೆಗಳಪ್ಪ ಅಂದರೆ 8 ಮೂಳೆಗಳು ಕಂಡು ಬರ್ತವೆ. ಇನ್ನು ಅದೇ ಗೊತ್ತಿರಲಿ, ದವಡೆ ಅಂತ ನೋಡ್ತೇವೆ ನಾವು. ಈಗಾಗಲೇ ದಂತಪಂಕ್ತಿ ಅಂದರೆ ಹಲ್ಲುಗಳ ಕುರಿತು ಆಲ್ರೆಡಿ ಒಂದು ಹಿಂದೆ ವಿಡಿಯೋ ಮಾಡ್ಯಾವ, ಸ್ವಲ್ಪ ನೋಡ್ರಿ ಅದನ್ನು. ದವಡೆ ಐತಲ್ಲ, ದವಡೆ ಒಂದು ಸಂಯೋಜಕ ಅಂಗಾಂಶವಲ್ಲ, ಮೂಳೆಗಳು ಒಂದು ಸಂಯೋಜಕ ಅಂಗಾಂಶಗಳು. ದವಡೆ ಯಾವುದೇ ರೀತಿಯ ಸಂಯೋಜಕ ಅಂಗಾಂಶವಾಗಿಲ್ಲ. ಈ ದವಡೆ ಬಗ್ಗೆ ಹೇಳೋಕ್ಕಿಂತ ಹಲ್ಲುಗಳ ಬಗ್ಗೆ ಆಲ್ರೆಡಿ ಮಾಡಿದೆವು. ಇನ್ನು ಹಲ್ಲುಗಳು ಗಟ್ಟಿಯಾಗಿರಲು ಕಾರಣ ಏನಂತ ಕೇಳಿದ್ದ, ಹಲ್ಲುಗಳು ಗಟ್ಟಿ ಕಾರಣ ಏನಪ್ಪ ಅಂದರೆ ಡೆಂಟಿನ್ ಅನ್ನೋದು ಬರ್ತೈತೆ. ಒಂದು ಏನು ಬರ್ತಪ್ಪ ಅಂದರೆ ಡೆಂಟಿನ್ ಅಂತ ಬರ್ತೈತೆ. ಯಾವುದು? ಡೆಂಟಿನ್. ಈ ಡೆಂಟಿನ್ ಏನು ಮಾಡ್ತಪ್ಪ ಅಂದರೆ ಹಲ್ಲುಗಳ ಗಟ್ಟಿತನಕ್ಕೆ ಕಾರಣ ಯಾವುದಾದ್ರೂ ಅಂದರೆ ಅದು ಡೆಂಟಿನ್ ಆಗಿರುವಂಥದ್ದು. ಇನ್ನು ಕಾಲಿನಲ್ಲಿ ಈಗ ಆಲ್ರೆಡಿ ಕೈಗಳು ನೋಡಿದೆವು. ಇನ್ನು ಕಾಲಿನಿಂದ ಬಂದಾಗ ಕಾಲಿನಲ್ಲಿ ಮೂಳೆಗಳು ಅನುಕ್ರಮವಾಗಿ ಕೇಳಲಾಗಿದೆ, ಕೇಳ್ಯಾರ, ಇನ್ನು ಮುಂದೆ ಕೇಳಬಹುದು. ಅದು ಮೊದಲನೇ ಫೀಮರ್, ದೇಹದ ಅತಿ ಉದ್ದವಾದ ಭಾಗಗಳಲ್ಲಿ ಬರುವಂಥದ್ದು ಯಾವುದು? ಫೀಮರ್. ಇದೇನಿಲ್ಲ ದೇಹದಲ್ಲಿ ಅತಿ ಉದ್ದವಾಗಿರುವಂಥದ್ದು. ಉದ್ದವಾದ ಮೂಳೆ ಯಾವುದಾದ್ರೂ ಇದ್ರೆ ಅದು ಫೀಮರ್. ಈ ಪೆಟಿಲಾ ಅನ್ನೋದು ಎಲ್ಲಿ ಬರ್ತದೆ ಕಥನ, ಈ ಒಂದು ಭಾಗದಲ್ಲಿದೆ ನೋಡ. ಈ ಒಂದು ನಮ್ದೇನು ಇದು ಇರುತ್ತಲ್ಲ, ಈ ಒಂದು ಏನು ಮೊಳಕಾಲು ಅಂತಿರ್ತೀವಲ್ಲ, ಅಲ್ಲಿ ಪೆಟಿಲಾ ಇರ್ತೈತಿ. ಆ ಪೆಟಿಲಾದ ಮೇಲೆ ಮೊಳಕಾಲ ಚಿಪ್ಪು ಅಂತ ಕರಿತೀವಲ್ಲ, ಅದು ಟೈಬುಲಾ ಒಂದು ಅಲ್ಲೇ ಕಂಡು ಬರುವಂಥದ್ದು. ಇನ್ನು ಇದೇ ರೀತಿಯಾಗಿ ಈ ಕೆಳಗಡೆ ಇದಲ್ಲ, ಇದು ಏನು ಎರಡನೇ ಉದ್ದವಾದ ಮೂಳೆ ಅಂತ ಕರಿತೀವಿ, ಟೈಬುಲಾ ಈ ಒಂದು ಭಾಗದಲ್ಲಿ ಕಂಡು ಬರುವಂಥದ್ದು. ಈ ಭಾಗದಲ್ಲಿ ಏನು ಬರ್ತಲ್ಲ ಇದಕ್ಕಂತಂದ್ರೆ ಪೆಬುಲಾ, ಇದು ಟೈಬುಲಾ ಒಂದೊಂದು ಅಕ್ಷರದಲ್ಲಿದೆ. ಟೈಬುಲಾ ಮೇಲ್ಗಡೆ ಬರ್ತೈತಿ, ಪೆಬುಲಾ ಕೆಳಗಡೆ ಬರುವಂಥದ್ದು. ಕಾಲಿನಲ್ಲಿರುವ ಮೂಳೆಗಳು ಎಷ್ಟು? ಅನುಕ್ರಮ 4 ಅದಾವು. ಒಂದು ಫೀಮರ್, ಪೆಟಲ್ಲಾ, ಟೈಬುಲ್ಲಾ ಮತ್ತು ಪೇಬುಲ್ಲಾ. ಇನ್ನು ಅದೇ ರೀತಿಯಾಗಿ ಕೆಲವೊಂದಷ್ಟು ವಿಶೇಷ ಅಂಶಗಳದ್ದು ಹಾಕ್ಯಾರ. ಏನಪ್ಪ ಅಂದರೆ ಒಂದು ಉಗುರು ಇರ್ತೈತಿ, ಉಗುರಿನ ಮೆರುಗು ನೀರು ಪಾಲಿಸ್ ಹಚ್ಕೊಂಡಿರ್ತೇವೆ. ಆ ನೀರು ಪಾಲಿಸನ್ನು ಅಳಿಸಿ ಹಾಕಲು ಕೆಲವೊಂದು ರಾಸಾಯನಿಕ ಬಳಸ್ತೇವೆ. ಅದು ಯಾವಪ್ಪ ಅಂದರೆ ಅಸಿಟಿನ್ ಅಂತ ಬಳಸ್ತೇವೆ. ಯಾವ್ದು ಬಳಸ್ತೇವೆ? ಅಸಿಟಿನ್.
ಆಸಿಯೋಟೋಸಿನ್ ಅಂತ ಒಂದು ಕರೆಯಲಾಗುತ್ತೆ. ಅದನ್ನು ಎದಕ್ಕೆ ಬಳಸ್ತೀವಿ ಅಂದರೆ ಉಗುರಿನ ಮೆರುಗು ಹೋಗಲಾಡಿಸಲು ಬಳಸಲು. ಇನ್ನು ಅಷ್ಟು ಸೈಟ್ಗಳು ಕಂಡು ಬರುವುದು ಎಲ್ಲಿಯಪ್ಪ ಅಂದರೆ ಅಷ್ಟು ಮೂಳೆಗಳ ಬಗ್ಗೆ ಅಧ್ಯಯನ ಮಾಡಿದ್ರೆ ಆಸ್ಟಿಯೋಲಾಜಿ, ಆಸ್ಟಿಯೋ ಅನ್ನೋ ಪದ ಬಂದಾಗ ನೀವು ತಿಳ್ಕೊಬೇಕು ಇದು ಮೂಳೆಗಳ ಬಗ್ಗೆ ಸಂಬಂಧ ಐತಿ ಅಂತೇಳಿ. ಅಷ್ಟು ಸೈಟ್ಗಳು ಎದಕ್ಕೆ ಸಂಬಂಧಪಟ್ಟವಪ್ಪ ಅಂದರೆ ಮೂಳೆಗಳಿಗೆ ಸಂಬಂಧಿಸಿರುವಂಥದ್ದು. ಇನ್ನು ಸಸ್ತನಿಗಳಲ್ಲಿ ಕಂಡುಬರುವ ಚಿಕ್ಕದಾದ ಮೂಳೆ ಸ್ಟೆಪಿಸ್. ಯಾವುದೇ ಸಸ್ತನಿಗಳು ತೆಗೆದುಕೊಂಡ್ರೆ ಅದರಲ್ಲಿ ಕಂಡುಬರುವಂಥ ಅತಿ ಚಿಕ್ಕದಾದ ಮೂಳೆ ಅಂದರೆ ಅದು ಸ್ಟೆಪಿಸ್ ಭಾಗವಾಗಿರುವಂಥದ್ದು. ಇನ್ನು ಅಸ್ಥಿ ಸ್ನಾಯು ಇದು ಒಂದು ಸಂಯೋಜಕ ಅಂಗಲ್ಲ. ಏನು ಅಸ್ಥಿ ಐತಲ್ಲ, ಅಸ್ಥಿ ಸ್ನಾಯು ಬೇರೆ ಮೂಳೆ ಬೇರೆ. ಸ್ನಾಯು ಸಂಯೋಜಕ ಅಂಗವಸ್ತ ಅಲ್ಲ, ಬಟ್ ಮೂಳೆ ಏನೈತಪ್ಪ ಇದೊಂದು ಸಂಯೋಜಕ ಅಂಗಾಂಶವಾಗಿರುವಂಥದ್ದು. ಚರ್ಮನು ಸಹ ಒಂದು ಚರ್ಮ ಆಲ್ರೆಡಿ ಅಂತ ಹೇಳ್ಯಾವು, ಚರ್ಮ ಸಹ ಸಂಯೋಜಕ ಅಂಗಾಂಶವಲ್ಲ. ಇನ್ನು ಬೋನ್ ಮ್ಯಾರೋ, ಇದರಲ್ಲಿ ರಕ್ತಕೋಶಗಳು ಉತ್ಪಾದನೆ ಆಗ್ತವೆ. ಬೋನ್ ಮ್ಯಾರೋ ಅನ್ನೋದ್ರ ಬಗ್ಗೆ ಒಂದು ಟೆಸ್ಟ್ ಇದೆ, ಆ ಟೆಸ್ಟ್ ಮುಖಾಂತರ ಮುಂದೆ ಹೇಳ್ತೀನಿ, ಅದು ಒಂದು ಅದರ ಸಪ್ರೇಟ್ ಹೇಳ್ತೀನಿ. ಈ ಬೋನ್ ಮ್ಯಾರೋ ಐತಲ್ಲ, ಇದರಲ್ಲಿ ಅಂತಂದ್ರೆ ಕೆಂಪು ರಕ್ತ ಕಣ ಮತ್ತು ಬಿಳಿ ರಕ್ತ ಕಣಗಳು ಉತ್ಪಾದನೆ ಆಗಲು ಸಹಾಯವಾಗುವುದು ಎಲ್ಲಿಯಪ್ಪ ಅಂದರೆ ಬೋನ್ ಮ್ಯಾರೋದಲ್ಲಿ. ಎಲ್ಲಿ ಬೋನ್ ಮ್ಯಾರೋ ಐತಲ್ಲ, ಆ ಬೋನ್ ಮ್ಯಾರೋದಲ್ಲಿ ಹುಟ್ಕೊಳ್ತಾವು ಯಾವುವು? ಕೆಂಪು ರಕ್ತ ಕಣ ಮತ್ತು ಬಿಳಿ ರಕ್ತ ಕಣಗಳು. ಇನ್ನು ಅದೇ ರೀತಿಯಾಗಿ ಮೂಳೆ ಮತ್ತು ದಂತಗಳಲ್ಲಿ ಅಂತ ಟ್ರೈ ಕ್ಯಾಲ್ಸಿಯಂ ಫಾಸ್ಫೇಟ್ನಿಂದ ಮಾಡಲ್ಪಟ್ಟಿವೆ. ಮೂಳೆ ಮತ್ತು ಏನು ದಂತಗಳು, ಹಲ್ಲುಗಳು ಅದಾವಲ್ಲ, ಹಲ್ಲುಗಳು ಮತ್ತು ಮೂಳೆಗಳು ಯಾವಾಗಲೂ ಬಿಳಿ ವೈಟ್ ಆಗಿರ್ತವೆ. ಇದ್ರಾಗ ರಂಜಕದ ಅಂಶ ಇರ್ತೈತೆ, ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಇವು ಎರಡೂ ಕೂಡ ಮುಂದೆ ಮೂಳೆ ಗಟ್ಟಿತನಕ್ಕೆ ಒಳಪಡ್ತಾವೆ. ಮತ್ತು ಇನ್ನೊಂದು ಗೊತ್ತಿರಲಿ, ಹಸುವು ಏನು ಪಶು ಸಾಗಾಣಿಕೆ ಇರ್ತೈತಲ್ಲ, ಅವರಲ್ಲಿ ಹಸುಗಳಿಗೆ ಪ್ರತಿನಿತ್ಯವಾಗಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಕೊಡ್ತಾರೆ ಅವರು. ಅದು ಕ್ಯಾಲ್ಸಿಯಂ ಇರುವಂತಹ ಒಂದು ಕಂಟೆಂಟ್ ಇರುವಂತಹ ಒಂದು ಆಹಾರ ಪದಾರ್ಥಗಳು ಕೊಡ್ತಾರೆ. ಯಾಕೆ ಕೊಡ್ತಾರಪ್ಪ ಅಂದರೆ ಹಾಲಿನ ಮುಖಾಂತರ ಏನು ಪಶು ಆಕಳುಗಳು ಇರ್ತಾವಲ್ಲ, ಆಕಳುಗಳು ಹಿಂಡುವುದರಿಂದ, ದಿನನಿತ್ಯವಾಗಿ ಹಿಂಡುವುದರಿಂದ ಅವುಗಳಿಗೆ ಕ್ಯಾಲ್ಸಿಯಂ ಕಡಿಮೆಯಾಗಿ ಮೂಳೆಗಳು ಸವಿಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆ ಸವಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಏನಂತಂದರೆ ಮೂಳೆಗಳಿಗೆ ಏನು ಮೂಳೆಗಳು ಸವಿಬಾರ್ದು ಅಂತೇಳಿ ಒಂದು ಕ್ಯಾಲ್ಸಿಯಂ ಔಷಧ ಕೊಡ್ತಾರೆ ಅಥವಾ ಟ್ಯಾಬ್ಲೆಟ್ ಕೊಡ್ತಾರೆ, ಆಹಾರ ಪದಾರ್ಥ ತಿನ್ನಲು ಹೆಚ್ಚು ಕೊಡ್ತಾರೆ. ಇನ್ನೊಂದು ಗೊತ್ತಿರಲಿ, ಗರ್ಭಿಣಿಯರು ಏನು ತಾಯಂದಿರ್ತಾರಲ್ಲ, ಅವರು ಸಹ ಬೆನ್ನು ಮೂಳೆಯನ್ನು ನರಳಾಡುತ್ತಿರ್ತಾರೆ. ಅವ್ರಿಗೂ ಸಹ ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಮೊದಲಿಗೆ ಟ್ರೀಟ್ಮೆಂಟ್ ಮಾಡೋದು ಕ್ಯಾಲ್ಸಿಯಂ ಟ್ಯಾಬ್ಲೆಟ್. ಏನು ಕ್ಯಾಲ್ಸಿಯಂ ಕಡಿಮೆ ಆಗ್ತದೆ, ಯಾಕಂದರೆ ಮಗು ಹಾಲು ಕುಡಿಯೋಣ ಅವರಲ್ಲಿ ಸಹ ಕ್ಯಾಲ್ಸಿಯಂ ಕಮ್ಮಿ ಆಗ್ತೈತಿ. ಇದೇ ರೀತಿ ಎಲ್ಲ ಪ್ರಾಣಿಗಳಿಗೆ ಕಂಡು ಬರ್ತೈತೆ, ಆಕಳು ಎಮ್ಮೆ ಅಲ್ಲಿ ಸಹ ಕ್ಯಾಲ್ಸಿಯಂ ಅತಿ ಹೆಚ್ಚಾಗಿ ಕಂಡು ಬರ್ತದೆ. ಇನ್ನು ರೈಸ್ನಲ್ಲಿ ನಾವೇನು ಅತಿ ಹೆಚ್ಚಾಗಿ ಪ್ರೀತಿಯಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ರೈಸನ್ನು ಇಷ್ಟಪಡ್ತಾರೆ. ಆ ರೈಸ್ನಲ್ಲಿ ಯಾವುದರ ಪ್ರಮಾಣ ಕಡಿಮೆ ಇರ್ತೈತಪ್ಪ ಅಂದರೆ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಇರ್ತೈತಿ. ಯಾವುದರ ಪ್ರಮಾಣ? ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಇರ್ತೈತಿ. ಆ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಇರುವುದ ಕಾರಣಕ್ಕಾಗಿ ನಾವೇನು ಮಾಡ್ತೇವಪ್ಪ ಅಂದರೆ ಅದರ ಜೊತೆಗೆ ನಾನ್ ವೆಜ್ಗಳನ್ನು ಬಳಸ್ತೇವೆ ನಾವು. ರೈಸ್ ಜೊತೆಗೆ ನಾನ್ ವೆಜ್ಗಳು ಬಳಸೋದ್ರಿಂದ ಈ ಕಡೆ ರೈಸ್ನು ತಿಂದ ನಮಗೆ ಆಗಿರಬೇಕು, ಅಂದರೆ ರೈಸ್ನು ಏನಪ್ಪ ತಿನ್ನಂಗೆ ಇರಬೇಕು, ಜೊತೆಗೆ ಕ್ಯಾಲ್ಸಿಯಂ ಅಂಶ ಪಡ್ಕೊಳ್ಳೋದ್ರಿಂದ.
ಸೈಡಿಗೆ ಏನು ಮಾಡ್ತೀವಿ ಅಂದರೆ ನಾನ್ ವೆಜ್ ಸಹ ಬಳಸಲಾಗುವುದು. ನಾನ್ ವೆಜ್ ಒಂದು ವೇಳೆ ಇರಲಿ, ಬರೀ ರೈಸೇ ತಿಂದು ಹೋದಂದರೆ ನಮ್ಮಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆಯಾಗಿ ನಾಳೆ ಮೂಳೆಗಳು ಏನಾಗ್ತಾವಪ್ಪ ಅಂದರೆ ವೀಕ್ ಆಗೋ ಚಾನ್ಸಸ್ ಇರ್ತಾವೆ. ಆದ ಕಾರಣ ಜಲ್ದಿ ಪಟ್ಟನೆ ಹಿಂಗೆ ಬಿದ್ದೇವಪ್ಪ ಅಂದ್ರೆ ಮೂಳೆಗಳು ಮುರಿದು ಹೋಗ್ತಾವೆ. ಹಿಂಗೇನು ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಏನಾಗ್ತಪ್ಪ ಅಂದರೆ ಕ್ಯಾಲ್ಸಿಯಂ ರೈಸ್ ಜೊತೆ ನಾನ್ ವೆಜ್ಗಳನ್ನು ಬಳಸುವರು. ಇನ್ನು ಅದೇ ರೀತಿಯಾಗಿ ಪೆರಿಕಾರ್ಡಿಯಂ ಅಂತೇಳಿ ಬರ್ತೈತಿ. ಇಲ್ಲಿ ಏನು ಬರ್ತಲ್ಲ ಅಂದರೆ ಪೆರಿಕಾರ್ಡಿಯಂ ಐತ್ಲಿ ಇಲ್ಲಿ. ಇದೊಂದು ಹೃದಯದ ಸುತ್ತಲೂ ಹಾರ್ಟ್ ಐತಲ್ಲ, ಈ ಒಂದು ಹಾರ್ಟಿನ ಸುತ್ತಲೂ ಪೆರಿಕಾರ್ಡಿಯಂ ಒಂದು ಕೊಬ್ಬಿನ ಪೊರೆ ಐತದ. ಆ ಪೊರೆ ಬಗ್ಗೆ ಹೇಳಬೇಕಪ್ಪ ಅಂದರೆ ಪೆರಿಕಾರ್ಡಿಯಂ ಎಲ್ಲಾದರೂ ನೀವು ಒಂದು ಕೇಳಿರಿ, ಎಲ್ಲಿ ಹೃದಯ ಒಡೆದತ್ತೆ ಅಂತೇಳಿ ಆಕ್ಸಿಡೆಂಟ್ ಆದಾಗ ಅಲ್ಲಿ ಮೇಲ್ಗಡೆ ಬಿದ್ದಾಗಲ್ಲಿ. ಯಾಕಂದರೆ ದೇಹದಲ್ಲಿ ಹಲ್ಲಿನ ನಂತರ ಗಟ್ಟಿಯಾಗಿರುವ ಭಾಗಗಳಲ್ಲಿ ಒಂದಾಗಿರುವಂಥ ಪೆರಿಕಾರ್ಡಿಯಂ ಇದು ಹೃದಯ ಸುತ್ತ ಎಷ್ಟು ಮ್ಯಾಗೆ ಲಾರಿ ಹಾರಿಸಿದ್ರು, ಲಾರಿ ಹಾರಿಸಿ ಹೋದ್ರು ಪೆರಿಕಾರ್ಡಿಯಂ ಭಾಗ ಒಡೆಯಲ್ಲ, ಒಟ್ಟ ಹಾರ್ಟ್ ಒಟ್ಟ ಒಡೆಯಲ್ಲ. ಅದಕ್ಕೆ ಕಾರಣ ಇಷ್ಟೇ, ಹಾರ್ಟ್ ಹೊಡಿತ ತೆಗೆದಾಗ ಹಾರ್ಟ್ ಮೇಲೆ ಇರುವಂಥ ಪೆರಿಕಾರ್ಡಿಯಂ ಭಾಗ ಅದನ್ನು ಅಷ್ಟು ಸೇಫಾಗಿ ಸೇಫ್ಟಿಯಾಗಿ ಇಟ್ಟಿರುವಂಥದ್ದು. ಇನ್ನು ಆ್ಯಂಟಿಬಾಡೀಸ್ ದೇಹದಲ್ಲಿ ನಮಗೆ ಹಲವಾರು ಏನು ಮಾಡ್ತಪ್ಪ ಅಂದರೆ ರೋಗಗಳು ಬರ್ತವೆ. ಆ ರೋಗಗಳ ವಿರುದ್ಧ ಹೋರಾಡಲು ಆ್ಯಂಟಿಬಾಡೀಸ್ ಶರೀರದಲ್ಲಿ ಯಾವಪ್ಪ ಅಂದರೆ ಮಾನವನ ಶರೀರದಲ್ಲಿ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದರೆ ಲಿಂಫೋ ನೋಡ್ಸ್ನಲ್ಲಿ ದುಗ್ಧನಾಳದಲ್ಲಿ ಉಂಟಾಗುವಂಥದ್ದು. ಎನಾಮಲ್ ಆಗಲೇ ಹೇಳಿದೆವು, ಹಲ್ಲಿನಲ್ಲಿ ಅತಿ ಗಟ್ಟಿಯಾದ ಭಾಗ ಎನಾಮಲ್. ಎನಾಮಲ್ ಗಟ್ಟಿಯಾಗಲು ಕಾರಣ ಅನ್ನೋದಕ್ಕಂತಾರೆ ಡೆಂಟಿನ್ ಅನ್ನೋದ ಒಂದು ಅಂಶ ಕಾರಣವಾಗ್ತದೆ, ಆಗಲೇ ಹೇಳಿದೆವು. ಇನ್ನು ದೇಹದ ನಿರ್ಮಾಣಕ್ಕೆ ಸಾರ್ಕೋಮೇರಿ ಅಸ್ಥಿ ಪಂಜರ. ಇದೊಂದು ಇದಕ್ಕೆ ಏನು ಸಾರ್ಕೋಮೇರಿ ಒಂದು ಅಸ್ಥಿ ಪಂಜರ ಇರ್ತದೆ. ಇದಕ್ಕಂತಂದರೆ ದೇಹದ ನಿರ್ಮಾಣಕ್ಕೆ ಅಂತ ಕರೆಯಲಾಗುತ್ತದೆ. ಮಾನವನ ಅಸ್ಥಿಪಂಜರದ ವ್ಯವಸ್ಥೆಯು ಮೂಳೆ ಮತ್ತು ಕಾರ್ಟಿಲೇಜ್ ಯಾವ ಹೆಂಗೆ ರೆಡಿ ಆಗೈತಪ್ಪ ಅಂದ್ರೆ, ಅಸ್ಥಿಪಂಜರ ವ್ಯವಸ್ಥೆ ಹೆಂಗೈತಪ್ಪ ಅಂದ್ರೆ ಮೂಳೆ ಮತ್ತು ಕಾರ್ಟಿಲೇಜ್. ಕಾರ್ಟಿಲೇಜ್ ಬಗ್ಗೆ ಅಗಳ ಹಿಂದಿನ ತರಗತಿಯಲ್ಲಿ ಮಾತಾಡೇವು ಆಲ್ರೆಡಿ. ಮತ್ತು ನವಜಾತ ಶಿಶುವಿನ ಮೂಳೆ ಮೃದುವಾಗಿರ್ತವೆ, ಯಾಕಂದರೆ ಅವು ಕಾರ್ಟಿಲೇಜ್ ಮೃದುವಸ್ಥೆಯಿಂದ ಕೂಡಿರ್ತವೆ. ಮಾನವ ಶರೀರ ವ್ಯವಸ್ಥೆ ಏನಿರ್ತವೆ ಮಿನಿಮಮ್ 80% ಗಟ್ಟಿ ಮೂಳೆಗಳನ್ನ ಕೂಡೈತಿ, ಇನ್ನು 20% ಮೃದು ಮೂಳೆಯಿಂದ. ಅದು ಕಾರ್ಟಿಲೇಜ್ ಅಂದರೆ ಮೃದು, ಕೆಲವೊಂದಷ್ಟು ಮೂಗಿನಲ್ಲಿ ಆಗಲಿ ಕಿವಿಯಲ್ಲಿ ಈ ರೀತಿ ಇನ್ನಿತರ ಭಾಗಗಳಲ್ಲಿ ಏನು ಕಾಣ್ತೇವಪ್ಪ ಅಂದರೆ ಕಾರ್ಟಿಲೇಜ್ ಅಂದರೆ ಮೃದುವಸ್ಥೆಯಿಂದ ಕೂಡಿರುವಂಥ ಮೂಳೆಗಳು ಸಹ ನಾವೇನು ಮಾಡ್ತೇವೆ ಅಂದರೆ ಕಾಣುವಂಥದ್ದು. ನಮ್ಮ ಶರೀರದ ಕಾರ್ಟಿಲೇಜ್ ಕಂಡು ಬರುವಂಥ ಭಾಗಗಳು ಕೆಲವೊಂದಿಷ್ಟು ಅದಾವು, ಕಿವಿಯಲ್ಲಿ ಆಗಿರ್ಬೋದು, ಮೂಗು ಮತ್ತು ಧ್ವನಿ ಪೆಟ್ಟಿಗೆ. ಈ ಒಂದು ಧ್ವನಿ ಪೆಟ್ಟಿಗೆ ಐತಲ್ಲ, ಈ ಒಂದು ಧ್ವನಿ ಪೆಟ್ಟಿಗೆಯು ಸಹ ಈಗ ಎಕ್ಸಾಂಪಲ್ ನೀವು ಹೆಂಗೆ ಧ್ವನಿ ಪೆಟ್ಟಿಗೆ ಯಾವ ರೀತಿ ಎಲ್ಲಿ ನೋಡ್ಬೇಕು ಅಂದ್ರೆ ಈ ಒಂದು ಸಿಂಕ್ಸ್ ಇರ್ತದೆ ನೋಡಿ, ಏನು ಕಿಚನ್ ರೂಮ್ನಲ್ಲಿ ಸಿಂಕ್ ಇರುತ್ತಲ್ಲ, ಆ ಸಿಂಕ್ ಕೆಳಗಡೆ ನಾವು ಕೈ ಅಂತ ತಿಳ್ಕೊಂಡು ಹೋಗೋ ಒಂದು ಪೈಪ್ ಇರುತ್ತಲ್ಲ ಕೆಳಗಡೆ, ಎಲ್ಲ ವೇಸ್ಟ್ ಹೋಗ್ತಿರ್ತಲ್ಲ, ಆ ಪೈಪ್ ರೀತಿಯಲ್ಲಿ ನಮ್ಮ ಧ್ವನಿ ಪೆಟ್ಟಿಗೆ ಇರುವಂಥದ್ದು. ಮೇಲ್ಗಡೆ ನೋಡೋಕೆ ಅದೇ ರೀತಿ ಕಾಣ್ತೈತಿ. ಅದೇ ರೀತಿಯಾಗಿ ಈ ಪಕ್ಷಿಗಳಂದ್ರೆ ನಾವು ನೋಡಿದೆ ಪಕ್ಷಿಗಳ ಧ್ವನಿ ಕೇಳಿದ್ರೆ ಹೆಂಗಿರ್ತೈತಪ್ಪ ಅಂದ್ರೆ ಅತಿ ಮೃದು ಮಧುರವಾಗಿರ್ತೈತಿ. ಯಾಕೆ ಕಾರಣಪ್ಪ ಅಂದ್ರೆ ಅದಕ್ಕೆ ಸಿರ್ಕ್ಸ್ ಅನ್ನುವ ಒಂದು ವಿಶೇಷವಾದಂಥ ಒಂದು ಧ್ವನಿಪೆಟ್ಟಿಗೆ ಇದೆ. ಆದ ಕಾರಣ ಪಕ್ಷಿಗಳ ವಿಶೇಷ ಧ್ವನಿ ಕಾರಣ ಸಿರ್ಕ್ಸ್. ಇನ್ನು ಮೂಳೆ ಮತ್ತು ದಂತಗಳಲ್ಲಿ ಏನಂತಪ್ಪ ಅಂದ್ರೆ ಬಿಳಿ ರಂಜಕ ಇರ್ತೈತಿ. ಅಗಳ ಹೇಳಿದ ಫಾಸ್ಫರಸ್, ನಾವು ಹೇಳಿದ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್.
ಯಾಕೆ ಕಡಿಮೆ ಆಗ್ತೈತಿ, ಅದು ಯಾಕೆ ಇರ್ತೈತಪ್ಪ ಅನ್ನೋದ್ರ ಬಗ್ಗೆ ಮುಂದೋಣ. ಬೇಸಿಗೆಯಲ್ಲಿ ರಂಜಕವು ಏನತ್ತಲ್ಲ, ಬಿಳಿ ರಂಜಕ ಗಾಳಿ ಒಂದೇ ವರ್ಷಕ್ಕೆ ಬೆಂಕಿ ಉಂಟು ಮಾಡ್ತೈತೆ. ಇದನ್ನು ಆದ ಕಾರಣ ಏನು ಮಾಡ್ತೇವಪ್ಪ ಅಂದ್ರೆ ಎಲ್ಲಿ ಸಂಗ್ರಹಿಡ್ತೇವೆ? ನೀರಿನಲ್ಲಿ ಸಂಗ್ರಹಿಸಿಡ್ತೇವೆ. ಇನ್ನೂ ಗೊತ್ತಿರಲಿ, ಈ ಅಮಾವಾಸ್ಯೆ ಕತ್ತಲಲ್ಲಿ ಏನಾಗ್ತೈತಪ್ಪ ಅಂದ್ರೆ ರಾತ್ರಿ ಯಾರೋ ಅವೇನು ರುದ್ರ ಭೂಮಿ ಅಂತ ಕರಿತೇವಲ್ಲ ನಾವು, ಅಲ್ಲಿ ಬರುವ ಟೈಮ್ನಾಗ ಅಲ್ಲಿ ಬೆಂಕಿ ಹತ್ಕೊಂಡಿರ್ತೈತೆ. ಬೆಂಕಿ ಹತ್ತೋಣ ಅಲ್ಲಿ ಏನೋ ದೆವ್ವ, ಗಾಳಿ, ಭೂತ ಅಂತ ಕರಿತಾರೆ. ಹಂಗಿರ್ಲದ ರೀ. ಯಾವಾಗ ಬಿಳಿ ರಂಜಕ ಮಾನವನ ದೇಹದಲ್ಲಿ ರಂಜಕದ ಅಂಶ ಐತಿ, ಆ ರಂಜಕದ ಅಂಶ ಗಾಳಿಯೊಂದಿಗೆ ವರ್ತಿಸ್ತೈತಿ. ಗಾಳಿ ಒಂದಿ ವರ್ತಿಸಿ ಏನು ಮಾಡ್ತಪ್ಪ ಅಂದ್ರೆ ಬೆಂಕಿಯನ್ನು ಹತ್ಕೋತೈತಿ. ಆ ಬೆಂಕಿಯನ್ನು ಹತ್ತುಕೊಂಡಾಗ ಏನು ಮಾಡ್ತೇವೆ ನಾವು? ಅಲ್ಲಿ ದೆವ್ವ ಐತಿ, ಭೂತ ಐತಿ ಅಂಜಿ ಬರೋದಲ್ಲ. ನೀವು ಅದನ್ನು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ರಿ, ಯಾಕಂದರೆ ಯಾವಾಗಲೂ ಹತ್ತೈತೆ ಅದು. ಹಂಗಲ್ಲ, ಗಾಳಿ ಒಂದು ಅವಕಾಶ ಸಿಕ್ಕಾಗ ಯಾವಾಗ ವರ್ತಿಸ್ಬೇಕಲ್ಲ, ವರ್ತಿಸಿ ಬೆಂಕಿ ಹತ್ಕೊಳ್ಳೋದು ಸಹಜ. ಅದೇ ರೀತಿಯಾಗಿ ಕಟ್ಟಿಗೆಗಳು ಹಾಕಿರ್ತಾರೆ, ರಂಜಕ ಪುಡಿ ಹೊಗೆನ ಹಿಂಗೆ ಒಗಿತಾರಲ್ಲ, ಹೊಗೆನ ಒಮ್ಮೆ ಬೆಂಕಿ ಹತ್ತೈತೆ. ಕಾರಣ ಇಷ್ಟೇ, ಅಲ್ಲಿ ಗಾಳಿಯೊಂದಿಗೆ ಅದು ವರ್ತಿಸಿ ಏನು ಮಾಡ್ತದೆ, ಬೆಂಕಿ ಹತ್ಕೋತೈತೆ. ಆದ ಕಾರಣ ಅದನ್ನು ಏನು ಮಾಡ್ತೇವೆ? ನೀರಿನಲ್ಲಿ ಸಂಗ್ರಹಿಸಿಡ್ತೇವೆ. ಸಂಗ್ರಹಿಸಿಡುವುದರಿಂದ ಬೆಂಕಿ ಹತ್ತಿಕೊಳ್ಳುವುದಿಲ್ಲ. ಬಿಳಿ ರಂಜಕವನ್ನು ಏನಂತ ಕರಿತೈತೆ ಅಂತಂದರೆ ಅದನ್ನೊಂದು ಜಲಪಾಷಾಣ ಅಂತ ಕರಿತೇವೆ. ಏನಂತ ಕರಿತೇವೆ ಅಂದರೆ ಜಲಪಾಷಾಣ ಅಂತ ಕರಿತೇವೆ ಬಿಳಿ ರಂಜಕವನ್ನು. ಕ್ಯಾಲ್ಸಿಯಂ ಮತ್ತು ರಂಜಕದ ಅಂಶ ಕಡಿಮೆಯಾದರೆ ಮೂಳೆಗಳು ದುರ್ಬಲಗೊಳ್ಳುತ್ತವೆ. ಯಾಕಂದರೆ ಈ ಕ್ಯಾಲ್ಸಿಯಂ ಮತ್ತು ರಂಜಕ ಅಂಶ ಯಾವಾಗ ಕಡಿಮೆ ಆಗ್ತದಪ್ಪ ಅಂದರೆ ನಾವು ಅತಿ ಹೆಚ್ಚಾಗಿ ಕೆಲಸ ಮಾಡುವುದರಿಂದ. ರೈತರಿಗೆ ಅತಿ ಹೆಚ್ಚು ಕಾಡುವುದು, ಯಾಕಂದರೆ ಮೊಳಕಾಲು ನೋವು ಬರುವುದು ಒಂದು ಕ್ಯಾಲ್ಸಿಯಂ ಕೊರತೆಯಿಂದ, ಮತ್ತು ಇವು ಪಶು ಹಸುಗಳಿಗಾಗಲಿ ತಾಯಂದಿರಿಗಾಗಲಿ ಅತಿ ಹೆಚ್ಚಾಗಿ ಕಂಡುಬರುವುದು ಕ್ಯಾಲ್ಸಿಯಂ ಮತ್ತು ರಂಜಕದ ಕೊರತೆಯಿಂದ ದುರ್ಬಲಗೊಳ್ಳುತ್ತ ಮೂಳೆಗಳು, ಇದು ಸಹ ಪ್ರಮುಖ ಕಾರಣವಾಗಿರುವಂಥದ್ದು. ಇನ್ನು ಅದೇ ರೀತಿಯಾಗಿ ಆಸ್ಟಿಯೋಪೋರೋಸಿಸ್ ಕಾಯಿಲೆ ಬರ್ತೈತೆ. ಯಾವುದು? ಆಸ್ಟಿಯೋಪೋರೋಸಿಸ್ ಕಾಯಿಲೆ. ಇವು ಮೂಳೆಗಳಲ್ಲಿ ಶಕ್ತಿ ಮತ್ತು ಸಾಂದ್ರತೆ ಕಡಿಮೆಯಾಗುವುದು. ಮೂಳೆಗಳು ಇರ್ತವಲ್ಲ, ಆ ಮೂಳೆಗಳಲ್ಲಿ ಶಕ್ತಿ ಮತ್ತು ಇರ್ತಲ್ಲ, ಮೂಳೆಗಳು ಮತ್ತು ಶಕ್ತಿ ಮತ್ತು ಸಾಂದ್ರತೆ ಕಡಿಮೆ ಆಗುವುದರಿಂದ ಅದು ಸಹ ಒಂದು ಕಾರಣವಾಗುವಂಥದ್ದು. ಇನ್ನು ವಯಸ್ಸಾದವರಲ್ಲಿ ಹೆಚ್ಚು ಕಂಡು ಬರ್ತೈತಿ. ಆ ಕಾರಣ ಆಸ್ಟಿಯೋಪೊರೋಸಿಸ್ ಕಾಯಿಲೆ ಬರುವುದರಿಂದಲೇ ಮೊಳಕಾಲು ನೋವು, ಕೈ ನೋವು, ಬೆನ್ನು ನೋವು, ಟೊಂಕು ನೋವು ಇವೆಲ್ಲ ಕಾರಣವಲ್ಲ. ಕಾರಣ ಮೊದಲ ರೀಸನ್ ನೋಡಿದೆ ಕ್ಯಾಲ್ಸಿಯಂ ಕೊರತೆಯಿಂದ. ಕ್ಯಾಲ್ಸಿಯಂ ಕೊರತೆ ಆಗಬಾರ್ದಪ್ಪ ಅಂದರೆ ಸರಿಯಾದಂತಹ ಏನಾಯ್ತು ಹಸಿ ತರಕಾರಿ ಇರ್ತಲ್ಲ, ಅವುಗಳನ್ನು ಸೇವಿಸಬೇಕು. ಇದು ವಯಸ್ಸಾಯ್ತು ಈಗ ಅತಿ ಹೆಚ್ಚಾಗಿ ಕಂಡು ಬರ್ಲತ್ತ, ಯಾಕಂದ್ರೆ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ನಾವು ಬರೇ ರೈಸ್ ತಿಂತೀವಿ, ರೈಸ್ ತಿನ್ನೋದ್ರಿಂದ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ. ಕ್ಯಾಲ್ಸಿಯಂ ಜೊತೆಗೆ ಏನು ಮಾಡಬೇಕು ಅಂದರೆ, ಕ್ಯಾಲ್ಸಿಯಂ ಬೇಕು ಅಂದರೆ ಕೆಲವೊಂದಿಷ್ಟು ನಾನ್ ವೆಜ್ಗಳ ಊಟಗಳನ್ನು ಸೇವನೆ ಮಾಡಬೇಕು. ನಾನ್ ವೆಜ್ ಮಾಡಲೇಬೇಕು, ಯಾಕಂದರೆ ನಾನ್ ವೆಜ್ ಮಾಡೋದ್ರಿಂದ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಹೆಚ್ಚಿಗೆ ಬರ್ತೈತಿ. ಆ ಕ್ಯಾಲ್ಸಿಯಂ ಪ್ರಮಾಣ ಹೆಚ್ಚಾಗೋದ್ರಿಂದ ದೇಹದಲ್ಲಿ ಮೂಳೆಗಳ ಗಟ್ಟಿತನ ಕಾರಣವಾಗ್ತೈತಿ. ಇನ್ನು ಬೋನ್ ಆಸ್ಟಿಫಿಕೇಶನ್ ಟೆಸ್ಟ್ ಬರ್ತೈತಿ. ಮೂಳೆಗಳ ತಾತ್ಕಾಲಿಕ ವಯಸ್ಸನ್ನು ನಿರ್ದಿಷ್ಟ ಮಾಡ್ತೈತಿ. ಮಾನವನ ದೇಹದಲ್ಲಿ ನಿರ್ಧರಿಸ್ತೈತೆ. ಮಾನವನ ದೇಹದಲ್ಲಿ ಏನಪ್ಪ ಅಂದರೆ ಎಷ್ಟು ವಯಸ್ಸಾಗ್ಯಾವ ಅನ್ನೋ ಬಗ್ಗೆ ನಿರ್ಧರಿಸುವುದು ಯಾವುದಪ್ಪ ಅಂದರೆ ಬೋನ್ ಆಸ್ಟಿಫಿಕೇಶನ್ ಟೆಸ್ಟ್. ಈ ಒಂದು ಏನು ಕಾಣ್ತದಲ್ಲ ಇಲ್ಲಿ, ಕೆಂಪು ರಕ್ತನಾಳಗಳು ಹುಟ್ಕೋತಾವ, ಬಿಳಿ ರಕ್ತ ಕಣಗಳು ಹುಟ್ಕೊಳ್ಳೋದು ಎಲ್ಲ ಯಾವುದರಲ್ಲಿಪ್ಪ ಅಂದರೆ ಈ ಒಂದು ಭಾಗದಲ್ಲಿ, ಒಳಭಾಗದಲ್ಲಿ ಕಂಡು ಬರ್ತೈತಿ.
ಮಾನವನ ಶರೀರದಲ್ಲಿ ಹುಟ್ಟುಕೊಳ್ಳೋದೇ ಈ ಒಂದು ದೇಹದ ಪಾರ್ಟ್ನಲ್ಲಿ, ಮಾನವನ ಶರೀರದಲ್ಲಿ. ಮತ್ತು ಇದರಲ್ಲಿ ನಾವು ಎಕ್ಸ್ರೇ ಮಾಡಿಸ್ತೇವೆ. ಯಾಕೆ ಎಕ್ಸ್ರೇ ಮಾಡಿಸ್ತೇವಪ್ಪ ಅಂದರೆ, ಯಾವಾಗ ನಮ್ಮ ದೇಹ ನಾವು ಬಿದ್ದಾಗ, ಒಳಗೆ ಪೆಟ್ಟು ಆದಾಗ ಮೂಳೆಗಳು ಮುರಿದಾವು ಇಲ್ಲ ಚೆಕ್ ಮಾಡೋದು ಯಾವುದು ಅಂದರೆ ಬೋನ್ ಅಸ್ಟ್ರೋಫಿಸಿನ್ ಎಕ್ಸ್ರೇ ಮೂಲಕ. ಈ ಎಕ್ಸ್ರೇ ಕಂಡು ಹಿಡಿದವ್ರು ಯಾರಪ್ಪ ಅಂದರೆ ವಿಲಿಯಂ ರಾಂಟ್ಜನ್ ಅಂತ. ಇವನು ನೊಬೆಲ್ ಪ್ರಶಸ್ತಿ ದೊರೆತಿದೆ ಯಾರಿಗೆ? ವಿಲಿಯಂ ರಾಂಟ್ಜನ್. ಇನ್ನು ಅದೇ ರೀತಿ ಡೂಲ್ ಎನರ್ಜಿ ಎಕ್ಸ್ರೇ ಅಬ್ಸ್ಟ್ರೋಮೆಟ್ರಿ ಏನಂತಲ್ಲ, ಅಬ್ಸ್ಟ್ರೋಪೆಟ್ರೋಮೆಟ್ರಿ ಏನಂತಲ್ಲ ಅದು ಏನು, ಇದು ಸಹ ಒಂದು ಮೂಳೆಗಳ ಸಾಂದ್ರತೆಯನ್ನು ಪತ್ತೆ ಹಚ್ಚುತ್ತದೆ. ಯಾವುದು? ಇದು ಅಗದಿ ಈಸಿಯಾಗಿ ಓದ್ಬೇಕು ನೀವು. ಡೆಕ್ಸಾ ಅಂತ ಓದ್ಬಿಟ್ಟು ನೆನಪಿಟ್ರೆ ಸಾಕು ನಮ್ಗೆ. ಡೂಲ್ ಎನರ್ಜಿ ಎಕ್ಸ್ರೇ ಅಬ್ಸ್ರೋಪಿಟ್ರಿ ಮೆಟ್ರಿ ಇದಂತಲ್ಲ, ಇದರಿಂದ ಮೂಳೆಗಳ ಸಾಂದ್ರತೆ ಏನು ಮಾಡ್ತದೆ ಅಂದರೆ ಪತ್ತೆ ಹಚ್ಚುವುದಾಗಿರುವಂಥದ್ದು. ಮೂಳೆಗಳ ಮುರಿತವನ್ನು ಸರಿಪಡಿಸಲು ನಾವು POP ಬಳಸ್ತೇವೆ. ಮ್ಯಾಗ ಅದು ಏನಪ್ಪ ಅಂದ್ರೆ ಸಿಮೆಂಟ್ ಗತ್ಲೆ ಹಾಕಿರ್ತಾರೆ, ಅದಕ್ಕೆ ಅಂತಂದರೆ POP ಮಾಡಿಸ್ತಾರೆ. POPಯ ರಾಸಾಯನಿಕ ಹೆಸರು ಏನಪ್ಪ ಅಂದರೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿ ಹೈಡ್ರೇಟ್ ಆಗಿರುವಂಥದ್ದು. ಯಾವುದು? Calcium sulphate hemi hydrate. ಇದನ್ನ ಎಲ್ಲಿ ಬಳಸ್ತೇವಪ್ಪ ಅಂದರೆ POPಯಲ್ಲಿ ಬಳಸುವಂಥದ್ದು. ಇನ್ನು ರಾಸಾಯನಿಕ ಸೂತ್ರ ಬಂದಾಗ CSO4 half what ಅಂದರೆ H2O ಅಂದ್ಬಿಟ್ಟು ಅಂತಲ್ಲ, ಆದರೆ H2O calcium sulphate hemi ಅಂದರೆ ಅರ್ಧ, ಹೆಮಿ ಹೈಡ್ರೇಟ್ ಅಂದರೆ ನೀರಿನ ಅಂಶ ಬಳಸುವರು. ಇದನ್ನು ಯಾವುದ್ರ POP ಅಂದರೆ ಜಿಪ್ಸಮ್ದಿಂದ ತಯಾರು ಮಾಡಿರುವಂಥದ್ದಾಗಿದೆ. ಇನ್ನು ನಮ್ಮ ದೇಹದಲ್ಲಿ ಅತಿ ದುರ್ಬಲವಾದ ಮತ್ತು ಮೃದುವಾದ ಮೂಳೆ ಯಾವುದಪ್ಪ ಅಂದರೆ ಕ್ಲೆವಿಕಲ್. ಆಗಲೇ ಹೇಳಿದೆ, ಕ್ಲೆವಿಕಲ್ ಮೂಳೆಯಲ್ಲಿ ಬರ್ತದಪ್ಪ ಅಂತ ಹೇಳಿದರೆ ಈ ಒಂದು ಮೂಳೆ ಐತಲ್ಲ, ಇದು ಸುಂದರವಾದ ಬ್ಯೂಟಿ ಮೂಳೆ ಅಂತ ಹೇಳ್ತೇವಲ್ಲ, ಆ ಒಂದು ಮೂಳೆ ಅತಿ ದುರ್ಬಲವಾದ ಮತ್ತು ಮೃದುವಾದ ಮೂಳೆ ಆಗಿರುವಂಥದ್ದು. ಮಾನವನ ನಿಜವಾದ ಪಕ್ಕೆಲು ವರ್ಟಿಬ್ರೋ ಸ್ಟೆರ್ನಲ್ 12 ಅಂದರೆ 24, ಒಂದು ಕಡೆ 12, ಒಂದೊಂದು ಕಡೆ 12, ಒಟ್ಟು ಎಷ್ಟು ಅಂದರೆ 24 ಮೂಳೆಗಳು ಏನಪ್ಪ ಅಂದರೆ ಪಕ್ಕೆಲುಬುಗಳು ಎಲ್ಲಿ ಕಂಡುಬರ್ತವೆ ಅಂದರೆ ಮಾನವನಲ್ಲಿ ಕಂಡು ಬರುವಂಥದ್ದು. ಮೂಳೆಗಳು ನಮ್ಮ ದೇಹದ ಒಟ್ಟು ತೂಕದಲ್ಲಿ ಎಷ್ಟು ಪರ್ಸೆಂಟೇಜ್ ಇದಾವಪ್ಪ ಅಂದರೆ 14% ನಮ್ಮ ದೇಹದಲ್ಲಿ ಮಾನವನ ಮೂಳೆಗಳು ಕಂಡು ಬರುವಂಥದ್ದು. ಎರಡು ಮೂಳೆಗಳ ಮಧ್ಯೆ ನಡುವೆ ಕಂಡುಬರುವ ದ್ರವ ಇರ್ತೈತಲ್ಲ, ಅದಕ್ಕಿಂತ ಸೈನೋವಿಯಲ್ ದ್ರವ. ಯಾವುದು? ಸೈನೋವಿಯಲ್ ದ್ರವ. ಈ ಸೈನೋವಿಯಲ್ ದ್ರವ ಅಂತಲ್ಲ, ಎರಡು ಮೂಳೆಗಳದಾವಲ್ಲ, ಇವು ಎರಡು ಮೂಳೆಗಳ ಮಧ್ಯೆ ಘರ್ಷಣೆ ಒಳಪಡಬಾರ್ದು ಒಂದು ದ್ರವ ಇರ್ತೈತಿ. ಕೆಲಸ ಮಾಡಕ್ಕೆ ಸರಳವಾಗಬೇಕು. ಹೆಂಗೆ ನಾವು ಕೆಲವೊಂದಿಷ್ಟು ಮಷಿನರಿಗಳಿಗೆ ಆಯಿಲ್ಗಳನ್ನು ಬಳಸ್ತೇವೆ, ಅದೇ ರೀತಿಯಾಗಿ ಸೈನೋವಿಯಲ್ ದ್ರವ ಎರಡು ಮೂಳೆಗಳ ಮಧ್ಯೆ ಘರ್ಷಣೆ ಆಗಬಾರ್ದು ಅಂತೇಳಿ, ಕೆಲಸ ಸರಿಯಾಗಿ ಆಗಲಿ ಅಂತೇಳಿ ಅದು ಒಂದು ದ್ರವ ಐತಿ. ಆ ದ್ರವ ಇರೋದ್ರಿಂದ ಮೂಳೆಗಳ ಮಣಿತ ಮತ್ತು ಸ್ಟೇಟ್ ನಡೆದಾಡ್ಲಿಕ್ಕೆ ಎಲ್ಲದಕ್ಕೂ ಸಹಾಯ ಮಾಡೋದಲ್ಲಿ, ಯಾವುದೇ ಕೆಲಸ ಮಾಡೋಕ್ಕೂ ಸಹ ನಮ್ಗೆ ಸಹಾಯ ಮಾಡುವಂಥದ್ದು. ಇನ್ನು ಅದೇ ರೀತಿ ಚಪ್ಪಟೆಯ ಮೂಳೆಗಳು ಇರುವುದು ಪಕ್ಕೆಲುಬುಗಳಲ್ಲಿ. ಚಪ್ಪಟೆಯ ಮೂಳೆಗಳು ಎಲ್ಲಿ ಕಂಡು ಬರ್ತಾವೆ ಅಂದರೆ ದೇಹದ ಯಾವ ಭಾಗದಂದರೆ ಪಕ್ಕೆಲುಬುಗಳಲ್ಲಿ. ಮಾನವನ ಕೈಯಲ್ಲಿರುವ ಮೂಳೆಗಳ ಸಂಖ್ಯೆ ಒಟ್ಟು 27.
ಒಂದು ಕೈ ಇಲ್ಲ, ಒಂದು ಕೈಯಲ್ಲಿ ಇರುವಗಳ ಸಂಖ್ಯೆ, ಮೂಳೆಗಳ ಸಂಖ್ಯೆ ಅಷ್ಟೇ 27. ಒಂದು ಹಣೆಯನ್ನು ತೆಗೆದುಕೊಂಡಾಗ ಕೇವಲ ಎಷ್ಟು ಮೂಳೆಗಳು ಬರ್ತವೆ ಅಂದರೆ ಹಣೆಯಲ್ಲಿ 8 ಮೂಳೆಗಳು ಕಂಡು ಬರ್ತವೆ. ಅತಿ ದೊಡ್ಡದಾದ ಮೂಳೆ ಅಂದರೆ ಜಾಯಿಂಟ್ ಬೋನ್, ಮೊಣಕಾಲಿನಲ್ಲಿ ಪೆಟಿಲ ಅತಿ ದೊಡ್ಡದಾದ ಜಾಯಿಂಟ್ ಬೋನ್ ಅಂದರೆ ಮೂಳೆ ಅಲ್ಲ, ಸಾರಿ, ಒಂದು ಮೊಳಕಾಲ ಏನಾಗ ನಾವು ಮೊಳಕಾಲು ಗಡ್ಡಿ ಅಂತೀವಲ್ಲ, ಆ ಮೊಳಕಾಲು ಏನು ನಮ್ಮಲ್ಲಿ ಇದ್ರದ್ದು ಪಟ್ಟಿ ಮ್ಯಾಗ ಅದು ಏನು ಜಾಯಿಂಟ್ ಐತಲ್ಲ, ದೇಹದ ಅತಿ ದೊಡ್ಡದಾದ ಜಾಯಿಂಟ್ ಬೋನ್ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಒಂದು ವೇಳೆ ಅದು ಸರಿಯಾಗಿ ಇರಲಿಲ್ಲಪ್ಪ ಅಂದರೆ ಇವತ್ತು ನಮ್ಮ ನಿಂದ್ರಾಕ ಬರಲ್ಲ, ನಡೆದಾಡ್ಲಿಕ್ಕೆ ಬರಲ್ಲ. ಅದಕ್ಕೆ ಅತಿ ಅತಿ ಮಾನವನಿಗೆ ಪ್ರಮುಖವಾಗಿರುವಂಥದ್ದು ಮೂಳೆ ಯಾವುದಪ್ಪ ಅಂದರೆ ಮೊಳಕಾಲಿನಲ್ಲಿರುವಂಥ ಪೆಟಿಲಾ ಭಾಗ. ಇನ್ನು ಸಂಧಿವಾತ ರೋಗ, ಕೀಲುಗಳಲ್ಲಿ ಕಾಣುವ ರೋಗವೈತಿ. ಸಂಧಿವಾತ ಅಂದರೆ ಎರಡು ಮೂಳೆಗಳಿರ್ತವಲ್ಲ, ಹಿಂಗೆ ಮೂಳೆಗಳು ಈ ಒಂದು ಭಾಗದಲ್ಲಿ ಏನಾದರೂ ನೋವು ಕಾಣಿದ್ರೆ ಅದಕ್ಕೆ ಸಂಧಿವಾತ ರೋಗ. ಮೂಳೆಗಳ ಮಧ್ಯದಲ್ಲಿ ಕಂಡುಬರುವಂಥ ರೋಗ ಯಾವುದಂದ್ರೆ ಅದು ಸಂಧಿವಾತ ರೋಗ. ಇನ್ನು ಕೈ ತೋಳಿನಲ್ಲಿ ಕಂಡುಬರುವುದು ಈ ಒಂದು ತೋಳ ನಾವೇಂತಂದ್ರೆ ಬೈಸೆಪ್ಸ್ ಸ್ನಾಯುಗಳ ಬಗ್ಗೆ, ಅದ್ರ ಬಗ್ಗೆ ಮಾತಾಡ್ತೀನಿ ಪೂರ ಸ್ನಾಯುಗಳ ಬಗ್ಗೆ. ಕೈ ತೋಳಿನಲ್ಲಿ ಕಾಣುವುದು ಅದೇಂತಲ್ಲ ಬೈಸೆಪ್ಸ್ ಸ್ನಾಯುವಾಗಿರುವಂಥದ್ದು. ಇನ್ನು ಅದೇ ರೀತಿಯಾಗಿ ಇಲ್ಲಿಯವರೆಗೆ ಮೂಳೆಗಳ ಬಗ್ಗೆ ಏನು ತಿಳ್ಕೊಂಡಿಲ್ಲ, ಮೂಳೆಗಳು ಎಷ್ಟು ಅವಶ್ಯಕ ಅದಾವು ಮಾನವನ ದೇಹದಲ್ಲಿ. ಎಷ್ಟು ಮೂಳೆ ಅಂದರೆ ಟೋಟಲ್ 206. ಇದ್ರ ಬಗ್ಗೆ ಎಲ್ಲರೂ ನೋಡ್ತೀರಿ, ನೋಡಿ ಆದಷ್ಟು ಏನು ಮಾಡಕಪ್ಪ ಅಂದ್ರೆ ನೀವು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಬೇಕು. ಇಲ್ಲಿವರೆಗೆ ನಮ್ಮ ವಿಡಿಯೋ ನೋಡೋಲ್ಲ, ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದ್ರಿಂದ ಅವರು ಕೆಲವೊಂದಿಷ್ಟು ವಿಷಯಗಳು ತಿಳ್ಕೊತಾರೆ, ಮತ್ತು ಅವರು ಇನ್ನೊಬ್ರಿಗೆ ಶೇರ್ ಮಾಡ್ತಾರೆ. ಈ ರೀತಿ ಶೇರ್ ಮಾಡಬೇಕು. ಅದೇ ನಮ್ಮ ಚಾನಲನ್ನು ಏನು BS competitive classes ಇದೆಯಲ್ಲ, ಈ BS competitive ಕ್ಲಾಸಸ್ಸನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ, ಮತ್ತು ಹಾಗೆ ಕಮೆಂಟ್ ಹಾಕಿರಿ, ಹೆಂಗೆ ಕ್ಲಾಸ್ ಹೆಂಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಕಮೆಂಟ್ ಹಾಕಬೇಕು. ಇದೇ ರೀತಿಯಾಗಿ ಹೊಸ ಹೊಸ ನಾಳೆ ನೆಕ್ಸ್ಟ್ ಬರೋ ಜಿಯೋಗ್ರಫಿ ಒಂದು ಕ್ಲಾಸ್ ಬರ್ತೈತೆ, ಈ ರೀತಿ ಹೊಸ ಹೊಸ ಕ್ಲಾಸ್ ಬರ್ತಿರ್ತವೆ. ನೀವು ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡುತ್ತೆ. ಇವತ್ತಿಗೆ ಇಲ್ಲಿ ಒಂದು ಕ್ಲಾಸ್ ಮುಗಿಸೋಣ. ಧನ್ಯವಾದಗಳು.